Hello, welcome back to my YouTube channel. So ತಮ್ಮನೆಲ್ಲ already ಎಲ್ಲರೂ ನೋಡಿರ್ತೀರಿ ಇವತ್ತಿನ ಬ್ಲಾಗ್ ಏನು ಅಂತ. ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮ ಅಜ್ಜಿ ಮನೆ ಅಂದರೆ ನಾನು ಹುಟ್ಟಿ ಬೆಳೆದು ಆಡಿರುವಂಥ ಮನೆ. ಆ ಮನೆನ Home Tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ ಬನ್ನಿ, ನಿಮಗೂ ತೋರಿಸುವ. ಹೀಗೆ ಬಂದರೆ ಇಲ್ಲಿ ಏನು ಪರ್ಸಾಲೆ ಜಗ್ಲಿ ಅಂತೀವಿ ನಾವು. ಈ ಕಡೆ ಏನೇನೋ ಇಟ್ಟವ್ರೆ, ಇದನ್ನು ಜಗ್ಲಿನೇ, ಅದ್ರ ಮೇಲೆ ಏನೇನೋ ಇಟ್ಟಿದ್ದಾರೆ. ಬಾ ಒಳಗೋಗೋಣ. ಇದು ಬಾಗಿಲು, ಎಂಟ್ರೆನ್ಸ್. ಬನ್ನಿ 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 ಬನ್ನಿ. ಇದು ನಮ್ಮ ಮನೆ. ಮಾ ಹಾಯ್ ಮಾಡಮ್ಮ.
ಹಾಯ್.
ಇಲ್ಲಿ ನಮ್ಮ ಅಜ್ಜಿ. ನಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇಯ, ಎಲ್ಲ ಇದೇ ಮನೇಲಿ.
ಮಹಾಪ್ರಭು ನೀವೇನಿಲ್ಲಿ?
ಡೋರು ಅವೇ. ಈ ಡೋರು ಎಷ್ಟು ವರ್ಷದಮ್ಮ?
ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷ. ಈಗಲಿಗೆ ಮೂವತ್ತೈದು ವರ್ಷ, ಮೂವತ್ತೈದು ನಲ್ವತ್ತು ಅನ್ಕೊಳ್ಳಿ. ಈ ಆಮೇಲೆ ಬನ್ನಿ, ಇಲ್ಲಿ ಸ್ಪೆಷಾಲಿಟಿ ಏನ್ ಗೊತ್ತಾ ಡೋರ್ದು? ಇಲ್ಲಿ ತೋರಿಸ್ತೀನಿ. ಇಲ್ಲಿ ಈ ಡೋರ್ ನ ನಾರ್ಮಲ್ ಆಗಿ ಹಿಂಗ್ ಹಾಕಕ್ಕಾಗಲ್ಲ. ಯಾಕೆ ಅಂದ್ರೆ ಅದನ್ನ ಹಿಂಗ್ ಎತ್ತಿ ಹಿಂಗ್ ಹಾಕ್ಬೇಕು. ಇದು ನಮ್ಗೆ ಬಿಟ್ರೆ ಬೇರೆ ಯಾರಿಗೂ ಆಗಲ್ಲ. ಇದು ಟೆಕ್ನಾಲಜಿಯ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಬನ್ನಿ, ಇದೊಂದ್ ರೂಮು, ಅದೊಂದ್ ರೂಮು. ಅರೆ ಎರಡ್ ರೂಮುನು ಖಾಲಿ ಇಲ್ಲ, ಯಾಕಂದ್ರೆ ಏನೇನೋ ಐಟಮ್ಸ್ ಗಳೆಲ್ಲ ತುಂಬಿಟ್ಟಿದ್ದಾರೆ. ಸೊ ಹೋಗೋದಕ್ಕೂ ಆಗಲ್ಲ, ಜಾಗ ಇಲ್ಲ, ಮತ್ತೆ ಲೈಟ್ ಕೂಡ ಇಲ್ಲ, ಹೋಗೋದಕ್ಕೂ ಆಗಲ್ಲ. ಇವೆಲ್ಲ ಫೋಟೋಗಳು, ಇದು ದೇವ್ರ ಮನೆ ಫೋಟೋಗಳು. ಇದಂತೂ ಎಕ್ಸ್ಪೆಷಲಿ ಇದು ನಾವು ಚಿಕ್ಕದ್ರಿಂದ ನೋಡ್ತಾ ಇದೀವಿ, ಇದು ಹಿಂಗೇ ಐತೆ, ಒಂಚೂರು ಏನೂ ಆಗಿಲ್ಲ. ಸೇಮ್ ಟು ಸೇಮ್ ಹೆಂಗೈತೆ ಹಂಗೇ ಐತೆ. ಆಮೇಲೆ ತೊಲೆಗಳು, ಈ ಮನೆಗೆ ಒಂಥರ ಪಿಲ್ಲರ್ ಇದ್ದಂಗೆ ಇವು ಎಲ್ಲ ಮುಂದ್ಗಡೆ ಪಿಲ್ಲರ್ ಇಟ್ಟಿರ್ತಾರೆ, ನಮ್ಮ ಮನೆ ಒಳಗಡೆನೆ ಇಟ್ಕೊಂಡಿದೀವಿ ಇದೇ ಪಿಲ್ಲರು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಎಲ್ಲ ಮುಂದ್ಗಡೆ ಪಿಲ್ಲರ್ ಇಟ್ಟಿರ್ತಾರೆ, ನಮ್ಮ ಮನೆ ಒಳಗಡೆನೆ ಇಟ್ಕೊಂಡಿದೀವಿ ಇದೇ ಪಿಲ್ಲರು. ನೆಕ್ಸ್ಟ್ ಇಲ್ಲೊಂದು ಬೀರು ಇದೆ, ಇಲ್ಲೆಲ್ಲ ಇವು ಭತ್ತಗಳು, ರಾಗಿ ಭತ್ತ. ಆಮೇಲೆ ಈ ಕಾಟು, ಇದನ್ನ ನಾವು ಕಾಟ್ ಅಂತೀವಿ, ಮಂಚ ಮಂಚ ಅಂತಿರಲ್ಲ, ಇದನ್ನ ಕಾಟ್ ಕಬ್ಣದ್ದು. ಇದು ಎಷ್ಟು ವರ್ಷದಮ್ಮ?
ಈಗಾಗಲೇ ನಲವತ್ತೈದು ವರ್ಷ.
ನಲ್ವತ್ತೈದು ವರ್ಷ. ನಮ್ಮ ಮಮ್ಮಿಯರೇ ಚಿಕ್ಕ ಚಿಕ್ಕ ಮಕ್ಳಂತೆ ಅಲ್ವಮ್ಮ, ಚಿಕ್ಕ ಚಿಕ್ಕ ಮಕ್ಳು. ಇದು ಬಾಂಬೆಯಿಂದ ತಂದು ಇಲ್ಲಿ ಹಾಕಿರೋದು. ಹಾ, ಆದ್ರೂ ಪರವಾಗಿಲ್ಲ. ನನ್ ಮಗಳು ಆಟ ಆಡ್ತಾವಳೆ. ಬೀರು, ಈ ಬೀರು ಅಲ್ಲಿ ಏನಿದೆ ಅಂದ್ರೆ ಅಂತದ್ದೇನು ಇಲ್ಲ. ಸ್ಯಾರಿಗಳಿದಾವೆ. ನಮ್ಮ ಅಜ್ಜಿ ಎಷ್ಟು ನೀಟಾಗಿ ಸ್ಯಾರಿ ಜೋಡಿಸ್ಕೊಂಡತೆ, ಡ್ರೆಸ್ ಸ್ಯಾರಿಗಳು.
ಹ್ಮ್ ನೆಕ್ಸ್ಟ್ ಇದು ಸೋಕೇಶ್. ಅವಾಗ ಇವಾಗ ಅವಾಗೆಲ್ಲ ಸೋಕೇಶ್ ಇರ್ತಿತ್ತು, ಇವಾಗೆಲ್ಲ ಈ ತರದ್ದು ಕಡಿಮೆ ನೋಡೋಂಥದ್ದು. ಎಲ್ಲ ಈಗ ಗೋಡೆ ಟಿವಿ ಬಂದ್ಬಿಟ್ಟೈತಲ್ಲ, ಎಲ್ ಇ ಡಿ, ಹಂಗಾಗಿ ಇವು ಕಮ್ಮಿ. ಅವಾಗೆಲ್ಲ ಇವೇ ಜಾಸ್ತಿ ಇರ್ತಿತ್ತು. ಇದಂತೂ ಬಾಂಬೆ ಟಿವಿ, ಇದು ಬಾಂಬೆದು ಬಾಂಬೆ ಟಿವಿ, ಇದು ನಮ್ಮ ಮಾಮ ತಂದಿರೋದು. ಮಿಕ್ಸಿನೂ ಅಷ್ಟೇ. ಆಮೇಲೆ ಇದು ಇದು ನಮ್ಮ ಆಂಟಿ ತಂದಿರೋದು. ಇದು ಇದು ಎಷ್ಟು ವರ್ಷ ನಮ್ಮ?
ಭಾಳ ಒಂದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ ಇದೇ ಐತೆ. ನಾವಂತೂ ಏನನ್ನು ಇಲ್ಲಿ ಗೋಡೆ ಮೇಲೆ ಏನ್ ಬಳ್ದಿದ್ರು ಯಾವ್ದನ್ನು ಚೇಂಜ್ ಮಾಡಿಲ್ಲ, ಎಲ್ಲ ಹಿಂಗ ಹಿಂಗೆ ಐತೆ. ಸ್ವಿಚ್ ಬೋರ್ಡ್ ಒಂದೇ ಚೇಂಜ್ ಮಾಡಿರೋದು, ಇನ್ ಯಾವ್ದನ್ನು ಚೇಂಜ್ ಮಾಡಿಲ್ಲ. ಆಮೇಲೆ ಇದು ಈ ಬಾಗ್ಲು, ಇದು ಮೇಯ್ನು. ಈ ಬಾಗ್ಲು ಫಸ್ಟ್ ಇದು ಹಿಂಗಿರ್ಲಿಲ್ಲ ಅಲ್ವಮ್ಮ? ಇದು ಹಿಂಗಿರ್ಲಿಲ್ಲ ತಾನೇ? ಅದು ಅಡ್ಗೆ ಮನೆ ಆಗಿತ್ತು, ಅದು ಒಂದೇ ರೂಮ್ ಆಗಿತ್ತು. ಈ ಬಾಗ್ಲುನ ನಮ್ ಡ್ಯಾಡಿ ಒಬ್ರೇ ಈ ಆರ್ಚ್ ಮಾಡಿರೋದು, ಒಡ್ದು ಗೋಡೆ ಒಡ್ದು ಈ ತರ ಆರ್ಚ್ ಮಾಡಿರೋದು ನಮ್ ಡ್ಯಾಡಿ ಒಬ್ರೆ. ಹಾ ಬಲೆ ಬಲೆ. ಹೀಗೆ ಬಂದ್ರೆ ಲೈಟ್ ಆನ್ ಮಾಡೋಣ ಈಗ. ಆಮೇಲೆ ನಮ್ಮ ಮನೆ ಸುಮ್ ಸುಮ್ನೆ ಲೈಟ್ ಆನ್ ಆಗಲ್ಲ, ಬಾ ಮುಂದೆ ತೋರಿಸ್ತೀನಿ. ಸುಮ್ ಸುಮ್ನೆ ಲೈಟ್ ಆನ್ ಆಗೋದೇ ಇಲ್ಲ, ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡ್ರೆ ನಮಗೆ ಗೊತ್ತಾಗುತ್ತೆ. ಇರಿ, ಹಾ ಆನ್ ಆಯ್ತು, ಬನ್ನಿ.
ಹ್ಮ್, ಆಫ್ ಆಯ್ತು.
ಆ ಆಫ್ ಆಗೋಯ್ತು. ಪಿಂಕಿ ಎತ್ತಾಗೋಯ್ತು, ಪಿಂಕಿ ಆನ್ ಆಗಿದೆ, ಬನ್ನಿ. ಪಿಂಕಿ ಯಾವ್ದನ್ನು ಏನನ್ನು ಕ್ಲೀನ್ ಮಾಡಿಲ್ಲ, ಯಾರು ಏನು ಅನ್ಕೊಳಕ್ ಹೋಗ್ಬಿಡಿ, ಹೇಗಿದೆ ಹಾಗೆ ತೋರಿಸ್ತಾ ಇದ್ದೀನಿ. ಅಂದ್ರೆ ನಮ್ಮ ಮನೇಲಿ ಇರೋದು ನನ್ನ ನಮ್ಮ ಅಜ್ಜಿ ಮತ್ತೆ ನನ್ನ ಚಿಕ್ಕ ತಂಗಿ ಇಬ್ರೇ ಇರೋದು, ಯಾರು ಇಲ್ಲ. ಸೊ ಹೇಗಿದೆ ಹಾಗೆ ತೋರಿಸ್ತಾ ಇದ್ದೀನಿ, ಏನು ಅನ್ಕೊಳಕ್ ಹೋಗ್ಬಿಡಿ. ಇಲ್ಲಿ ಏನಿಲ್ಲ ಅಂದ್ರೆ ಇಷ್ಟೇ ಅಡುಗೆ ಮನೆ, ಇನ್ನೇನಿಲ್ಲ. ಎಲ್ಲ ಗೊತ್ತಿರುತ್ತಲ್ಲ ಹಳ್ಳಿ ಕಡೆ ಯಾವ ತರ ಇರುತ್ತೆ ಅನ್ನೋದು ನಿಮ್ಗೂ ಗೊತ್ತಿರುತ್ತೆ. ನಾವು ಮುಂಚೆ ಎಲ್ಲ ಒಲೆಲ್ಲ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತಿದ್ದು. ಸೊ ಗ್ಯಾಸ್ ಬಂದ್ಮೇಲೆ ಇವಾಗ ಇದು ನನ್ನ ಮಗ್ಳಿಗೆ ಅನ್ನ ಮಾಡಿದ್ದೆ, ಅನ್ನ ತಿನ್ಸಿಲ್ಲ. ಇದಿಷ್ಟೇ. ನಮ್ಮ ಅಜ್ಜಿ ಏನೇನೋ ಜೋಡಿಸ್ಕೊಂಡಿದ್ದಾರೆ, ಇಷ್ಟೇ, ಇನ್ನೇನು ಇಲ್ಲ ಸ್ಪೆಷಲ್. ಆಮೇಲೆ ಇನ್ನು ಈ ಕಡೆ ಇದು ಕೊಟ್ಟಿಗೆ, ಹಸುಗಳು ಕುರಿ ಅವು ಇವು ಕಟ್ಟಾಕೋದಕ್ಕೆ. ಅದು ಕಾಣಿಸ್ತಿದ್ಯಾ? ಅದು ಅದು ಬಚ್ಚಲ್ ಮನೆ. ಅದು ಡೋರ್ ಡೋರು ಡೋರ್ ಮುರಿದೋಗಿದೆ, ಹಾಗಾಗಿ ಅಲ್ಲಿ ಏನಪ್ಪಾ ಅದಕ್ಕೆ ಏನಂತಾರೆ, ಆರೆ ಆರೆ ಕೊಟ್ಟೈತೆ ಅಷ್ಟೇ. ಇದ್ರ ಇಲ್ಲಿ ತೋರ್ಸಂತದ್ದು ಏನಿಲ್ಲ. ಈ ಒಟ್ಟು ಈ ಮನೇಲಿ ಏನ್ ಸ್ಪೆಷಾಲಿಟಿ ಅಂದ್ರೆ, ಈ ಮನೆನ ಬರೀ ಮಣ್ಣಲ್ಲೇ, ಅಂದ್ರೆ ಕೆಮ್ಮಣ್ಣು, ಬರೀ ಕೆಮ್ಮಣ್ಣಲ್ಲೇ ಕಟ್ಟಿರುವಂತದ್ದು. ಹಾಗಾಗಿ ಈ ಮನೆ ಒಂಥರ ಸ್ಪೆಷಲ್ ನಮ್ಗೆ. ಯಾಕೆಂದ್ರೆ ನಮ್ಮನೆ ಅಲ್ವಾ, ನಮ್ಮನೆ ಯಾವಾಗ್ಲೂ ಸ್ಪೆಷಲ್ ಇರುತ್ತೆ,
ನನ್ನ ಮೇಲೆ ಆಣೆ ಇಟ್ಟೇಳು.
ಅದ್ರಲ್ಲಿ ಏನು ಎರಡು ಮಾತಿಲ್ಲ. ಬನ್ನಿ, ಇನ್ನು ಆ ಕಡೆ ಸ್ವಲ್ಪ ಇನ್ನೂ ಪ್ಲೇಸ್ ಇದೆ, ತೋರಿಸ್ತೀನಿ ಬನ್ನಿ. ಈ ತರ ಹಾಕೊಳ್ಳುವ ಕಾಣಿಸ್ತಿದ್ದೀನಾ?
ಹ್ಮ್.
ಇವೆಲ್ಲ ಇವೆಲ್ಲ ಮನೆಗಳು ಆ ಕಂಬ ಕಲ್ಲು ಕಲ್ಲು. ಇವಾಗೆಲ್ಲ ಸಿಮೆಂಟ್ ಹಾಕೊಡ್ತಾರೆ, ಅವಾಗ ಕಲ್ಲು. ನೋಡಿ ಹೆಂಗಿದೆ ಹಂಚಿನ ಮನೆಗಳು. ಅಂದ್ರೆ ಇನ್ನು ಫುಲ್ಲು ಹಿಂದೆ ಹೋಗಿ, ಇನ್ನ ಫುಲ್ಲು ಮನೆ ತೋರ್ಸು. ಫುಲ್ಲು ಆ ಕೈ ಹಂಚಿನ ಮನೆ. ಈ ಮನೇನ ಏನಂತಾರಪ್ಪ ಅಂದ್ರೆ ಕೈ ಹಂಚಿನ ಮನೆ. ಇದು ಫುಲ್ಲು ಕೈ ಹಂಚಲ್ಲೇ ಮಾಡಿರುವಂತದ್ದು. ಮಂಗ್ಳೂರು ಬೆಂಗಳೂರು ಏನೋ ಅಂತಾರಲ್ಲ, ಅವ್ ಯಾವ್ದು ಅಲ್ಲ. ಮಂಗ್ಳೂರ್ ಹಂಚು ಅಂತಾರಲ್ಲ, ಅದ್ ಯಾವ್ದು ಅಲ್ಲ. ಎಲ್ಲ ಇಷ್ಟು ಮಾತ್ರ. ಮೇಲ್ಗಡೆದೆಲ್ಲಾನು ಕೈ ಹಂಚು. ನಾವ್ ಕೈ ಹಂಚು ಅಂತ ಕರಿತೀವಿ, ನಿಮ್ ಕಡೆ ಏನಂತೀರೋ ಗೊತ್ತಿಲ್ಲ. ಸಾಕು ಬಾ. ಇದು ಈ ಪೇಂಟ್ ಯಾವ್ದು ಮಾಡ್ಸಿಲ್ಲ ಗಾಯ್ಸ್, ಯಾಕಂದ್ರೆ ಈ ಮನೇನ ಇಲ್ಲಿ ಯಾರು ನೋಡ್ಕೊಳ್ಳೋರಿಲ್ಲ, ನಮ್ಮ ಅಜ್ಜಿ ಒಂದೇ ಇರೋದು. ಹಾಗಾಗಿ ಏನು ಮಾಡಿಲ್ಲ, ಯಾವ ರೀತಿ ಬಿಟ್ಟು ಹೋಗೋರು ಅದೇ ರೀತಿ ಐತೆ. ಆ ನೆಕ್ಸ್ಟ್ ಅಲ್ಲಿ ನಮ್ಮ ಮಾಮ ಇನ್ನೊಂದ್ ಮನೆ ಕಟ್ತಿದಾರಲ್ಲ, ಸೊ ಹಾಗಾಗಿ ಇದನ್ನ ಅಷ್ಟಕ್ಕಷ್ಟರಲ್ಲಿ ಈಗ ಸದ್ಯಕ್ಕೆ ಅಂತ. ಲೈಟ್ ಆನ್ ಆಗಿದೆ. ಡೋರು ಎಲ್ಲ ಡೋರ್ ಎಲ್ಲ ಹೋಗ್ಬಿಟ್ಟೈತೆ ಇಲ್ಲಿ ನೋಡಿ, ಡೋರ್ ಎಲ್ಲ ಹೋಗ್ಬಿಟ್ಟೈತೆ ಸದ್ಯಕ್ಕೆ. ಇದು ಈ ಮನೆನೇನು ಒಡ್ದಾಕಲ್ಲ, ಕಟ್ತಾರೆ. ಅಂದ್ರೆ ಇದು ಇದು ಸ್ವಲ್ಪ ರಿಪೇರಿ ಮಾಡ್ತಾರೆ ಅಷ್ಟೇ. ಇದೊಂದು ಟಾಯ್ಲೆಟ್ ರೂಮ್, ಬಾತ್ರೂಮ್. ಅಲ್ಲೇ ಟ್ಯಾಂಕಿ ಐತೆ, ಇಲ್ಲಿ ಒಳಗಡೆ ವಾಶ್ರೂಮ್ ಐತೆ. ತೋರ್ಸಂತ ಏನಿಲ್ಲ, ಬಾತ್ರೂಮ್ ಎಲ್ರು ನೋಡಿರ್ತಿರಲ್ಲ ಹಂಗಾಗಿ. ಆಮೇಲೆ ಹಾಗಾಗಿ ಅಲ್ಲಿ ನನ್ ತಂಗಿ ಬರ್ತಾಳೆ, ತೋರ್ಸ. ಸ್ಕೂಲ್ ಮುಗಿಸ್ಕೊಂಡ್ ಇವಾಗ ಬಂದಳೆ. ಬುಧವಾರ ಅಲ್ಲ, ಕಲರ್ ಡ್ರೆಸ್ ಹಾಕೊಂಡ್ ಹೋಗೋಳೆ. ಅಕ್ಕ ಇವತ್ತು ಯೂನಿಫಾರ್ಮ್ ಹಾಕೊಂಡ್ ಹೋಗಿದ್ಲು, ಮರ್ತ್ಬಿಟ್ಟು ಆಮೇಲೆ ಅರ್ಧ ದಾರಿಗೆ ಹೋಗಿ ಬಂದು ಕಲರ್ ಡ್ರೆಸ್ ಹಾಕೊಂಡ್ ಹೋಗೋಳೆ. ಇದು ಫ್ಲವರ್ ಬೆಡ್ ಕವರ್ ಎಷ್ಟ್ ಚೆನ್ನಾಗೈತೆ ಅಲ್ಲ. ಹ್ಮ್ ಬೆಡ್ ಕವರೆ, ಕನಕಾಂಬ್ರ, ಇದು ಕನಕಾಂಬ್ರ. ನಮ್ಮ ಅಜ್ಜಿ ಸುಮ್ನೆ ಇರಲ್ಲ, ಏನನ್ನಾದ್ರೂ ಸರಿ ಗಿಡಗಳನ್ನೆಲ್ಲ ಹಾಕೊಂತ ಇರುತ್ತೆ ಪಾಪ. ಒಬ್ರೇ ಇದ್ರುನು ಇವೇ ಮಕ್ಳುಗಳು ಈಗ ಅವ್ರಿಗೆ ಯಾರು ಇಲ್ವಲ್ಲ ಜೊತೆಲಿ, ಅದಕ್ಕೆ ಇವನೇ ನೋಡ್ಕೊಂಡು ಆರಾಮಾಗಿ ಹೆಂಗೋ ಕಾಲ ತಳ್ತೈತೆ. ಇದೆಲ್ಲ ಚೆಂಡು ಹೂವಗಳು. ನಮ್ಮನೇನು ದುಡ್ಡು ಕೊಟ್ಟು ಹೂಗಳು ತಂದು ದೇವ್ರ ಫೋಟೋಗಳಿಗೆ ಹಾಕಲ್ಲ. ಆ ಚೆಂಡು ಹೂವಗಳೇ ಎಲ್ಲ, ಎಲ್ಲ ಯಾವ ಹೂವ ಇರುತ್ತೆ ಅದನ್ನ ತಗೊಬಂದು ಹೂವ ಮುಡ್ಸೋದು. ಇದು ಅವರೇ ಗಿಡ, ಅವರೆಕಾಯಿ ಗಿಡ, ಇದೆಲ್ಲ ಚೆಂಡು ಹೂವಗಳೇ. ಆಮೇಲೆ ಇಲ್ಲಿ ಮಲ್ಲಿಗೆ ಮಲ್ಲಿಗೆ ಗಿಡ ಇದೆ, ಮಲ್ಲಿಗೆ ಹೂವಿಂದು ತುಂಬಾ ಹೂ ಬಿಡುತ್ತೆ. ಸದ್ಯಕ್ಕೆ ಈಗ ಸೀಸನ್ ಇಲ್ಲ ಅಲ್ಲ, ಕಮ್ಮಿ ಅಲ್ಲ, ಹಂಗಾಗಿ ಹೂಗಳು ಬಿಟ್ಟಿಲ್ಲ. ಇಲ್ಲ ಅಂದ್ರೆ ಭರ್ಜರಿ. ನಾವಂತೂ ಫುಲ್ ನಾವ್ ಬರೋದು ಈಗ ಆಕ್ಚುಲಿ ನಾವೆಲ್ಲ ಬೆಂಗ್ಳೂರ್, ಈಗ ದೊಡ್ಡರಾದ್ಮೇಲೆಲ್ಲ ಬೆಂಗ್ಳೂರ್ಗೆ ಹೋಗ್ಬಿಟ್ಟಿದ್ವಿ. ಇಲ್ಲ ಅಂದ್ರೂ ಒಂದ್ ಇಪ್ಪತ್ತು ವರ್ಷ, ನಾವು ಮೂರ್ ವರ್ಷ ಮಗುವಿಂದಾನು ಇಪ್ಪತ್ತು ವರ್ಷದ ಗಂಟ ನಾವ್ ಇದೇ ಮನೇಲಿ ಬೆಳ್ದಿರೋದು. ಇದೇ ಮನೇಲಿ ಬೆಳ್ದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿರೋದು ಒಟ್ಟು. ನಾವ್ ಆಟ ಪಾಠ ಎಲ್ಲ ಇಲ್ಲೇ. ಬನ್ನಿ, ಇಲ್ಲಿ ನೆಲ್ಲಿಕಾಯಿ ಮರ ಇದೆ, ಎಂಟ್ರೆನ್ಸ್ ಅಲ್ಲಿ ಒಂದ್ ಇದೆ, ಬಟ್ ಇವಾಗ ಇದೊಂದ್ ಮರ ಇದೆ. ನಲ್ಲಿ ಇದೆ, ನಲ್ಲಿ ಇನ್ಯಾವ್ದು ಇಲ್ಲ. ಇಲ್ಲಿಗ್ ಬಂದ್ರೆ ಏನಿದೆ ಸೀಬಿ ಮರ ಎಲ್ಲ ಐತೆ. ಇಲ್ಲಿ ಏನಪ್ಪಾ ಇದು, ಹೂಗಳನ್ನೆಲ್ಲ ನೆಟ್ಕೊಂಡಿದ್ದಾರೆ ಅಲ್ಲಿ. ತೆಂಗಿನ ಮರಗಳು, ಇಲ್ಲಿ ಬಾಳೆ, ಫುಲ್ಲು ಬಾಳೆ ಹಾಕಿದ್ದಾರೆ, ಎಲ್ಲ ಬಾಳೆ. ನಮ್ದು ರೋಡ್ ಸೈಡೇ ಮನೆ, ನಮ್ದು ರೋಡ್ ಸೈಡೇ ಮನೆ. ಹಾಗಾಗಿ ನಾಯ್ಸ್ ಗೈಸ್ ಕೇಳ್ಸಲ್ಲ. ಬನ್ನಿ ಹೋಗೋಣ ಅಲ್ಲಿ ಮನೆ ಹತ್ರ. ನಮ್ಮ ಅಜ್ಜಿನ್ ಮಾತಾಡ್ಸೋಣ ಬನ್ನಿ. ಅವ್ರ ಕ್ಯಾಮ್ರಾ ಅಂದ್ರೆ ಸ್ವಲ್ಪ ಬರಲ್ಲ, ಆದ್ರೂ ಮಾತಾಡ್ಸೋಣ ಬನ್ನಿ. ನಮ್ಮ ಅಜ್ಜಿ ನಾಚ್ಕಂತಾರೆ ಗೈಸ್, ತುಂಬಾ ನಾಚ್ಕಂತಾರೆ. ಏನ್ ಹೇಳೋದು ಏನ್ ಮಾತಾಡೋದು ಅಂತವ್ರೆ. ಬರ್ರಿ ಮಾತಾಡ್ತಾರ ನಮ್ಮ ಅಜ್ಜಿ. ಆಮೇಲೆ ನಮ್ಗೆ ಹಿಂದಿ ಮರಾಠಿ ಏನು ಬರಲ್ಲ ಗಾಯ್ಸ್. ನಮ್ಮ ಅಜ್ಜಿ ಬಾಂಬೆಲಿದ್ ಪಾರ್ಟಿ ಅಲ್ವಾ, ಹಂಗಾಗಿ ಮರಾಠಿ ಹಿಂದಿ ಎಲ್ಲ ಮಾತಾಡ್ತಾರೆ. ಹಾ ಕುತ್ಕಮ್ಮ. ಗೈಸ್, ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕುಡಿಲಿ, ಇನ್ನೊಂದು ಇಂಪಾರ್ಟೆಂಟ್ ತೋರಿಸ್ತೀನಿ ಬರ್ರಿ. ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಮಮ್ಮಿನ ತೋರ್ಸ್ಬೇಕು ಗೈಸ್. ನಮ್ಮ ಇವರು ಇವರು ನಮ್ಮ ಅಜ್ಜಿ ಈಗ ಕೂತಿದಾರಲ್ಲ ಅವರು, ಇವರು ನಮ್ಮ ತಾತೆ, ಅವರು ಎಕ್ಸ್ಪೈರ್ ಆಗೋರು ಇಲ್ಲ. ಇವರು ನಮ್ಮ ಎರಡನೇ ಫಸ್ಟ್ನೇ ಆಂಟಿ ಶೋಭಾ ಮಮ್ಮಿ ಅಂತೀವಿ ನಾವು. ಇವರು ಗಾಯ್ಸ್ ನಮ್ಮ ಮಮ್ಮಿ ಗಾಯ್ಸ್. ಇವರು ನೋಡ್ಕೊಬಿಡಿ ನಮ್ಮ ಮಮ್ಮಿ ಹೆಂಗವ್ರೆ.
ಈ ಈ ಮನೆ ಹಂಗೆ ಇರ್ತದೆ.
ಅಯ್ಯೋ ಗಾಯ್ಸ್, ಒಂದ್ ವಿಡಿಯೋ ಮಾಡಕ್ಕಾಗಲ್ಲ ಗಾಯ್ಸ್.
ಹೊಸ ಮನೆ ಐತಿ.
ಅಯ್ಯೋ ಫುಲ್ಲು ರೋಡ್ ಸೈಡ್ ಅಲ್ಲಿ ಅಲ್ವಾ ಇರೋದು ಮನೆ, ಹಾಗಾಗಿ ನಮ್ ನನ್ಗೂ ಕೋಲ್ಡು, ವಾಯ್ಸು ಜೋರಾಗಿ ಬರ್ತಾ ಇಲ್ಲ, ಆ ನಾಯ್ಸ್ ಫುಲ್ ಸೌಂಡ್ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ನೆಕ್ಸ್ಟ್ ಮತ್ತಿನ್ನೇನಮ್ಮ, ನಮ್ಮ ಅಜ್ಜಿ ಮರಾಠಿಲ್ ಮಾತಾಡ್ತಾರೆ ಗೈಸ್. ನಮ್ ಕೇಳಕ್ಕೆ ಖುಷಿ. ನಿಮ್ಗೆ ಹೋಗಿ ಮಾತಾಡ್ತೀರಮ್ಮ, ಮರಾಠಿಲ್ ಮಾತಾಡಮ್ಮ. ಏ ಮಾತಾಡು. ಹ್ಮ್ ಏ ಅವ್ರಿಗೆ ಎಲ್ ಇದು ಏನಂತಾನು ಗೊತ್ತಾ, ಎಲ್ರದ್ದು ಊಟ ಆಯ್ತಾ ಅಂತ ಕೇಳು ಸಾಕು.
ನೀವು ಮಾತಾಡೋರ್ ಜೊತೆ.
ಅವ್ರನ್ನ ಕೇಳಮ್ಮ ಜನಗಳನ್ನ, ಎಲ್ರದ್ದು ಊಟ ಆಯ್ತಾ ಅಂತ ಕೇಳು.
जेवण झाली काय? काय बरी आहे काय? चांगला आहे.
ಚಂಗ್ಲ ನಮ್ಮ ಅಜ್ಜಿ
हं. कुठे गेले?
ಹ್ಮ್ ನಮ್ಮ ಅಜ್ಜಿ ಮಾತಾಡ್ತಾರೆ.
काय खाल्ली? जेवली? जेवण झाली?
ಮೈ ಮಾ ಇವಾಗ ಮಾತಾಡ್ದಲ್ಲ ಮರಾಠಿಲಿ ಏನಂತ ಹೇಳ್ದೆ, ಈ ಕನ್ನಡದಲ್ಲಿ ಹೇಳು.
काय काय खाल्ली? ಏನ್ ಊಟ ಮಾಡಿದ್ರಿ?
ಹ್ಮ್
ಆ, ಅನ್ನ ತಿಂದ್ರ?
ಹ್ಮ್
ಹ್ಮ್ ಅಂತ ಮಾತಾಡ. ಎಲ್ಗೋಗಿದ್ರಿ?
ಹಾ ನೋಡಿ ಗೈಸ್, ನಾವು ಅಷ್ಟು ವರ್ಷದಿಂದ ನಮ್ಮ ಅಜ್ಜಿ ಜೊತೆನೆ ಬೆಳೆದಿದೀವಿ, ಆದ್ರೆ ನಮ್ಗೆ ಕಲಿಯಕ್ಕಾಗಿಲ್ಲ. ನಾವು ಇವ್ರು ಹೆಬ್ಬೆಟ್ಟು ಹೆಬ್ಬೆಟ್ಟು ಏನಲ್ಲ, ನಮ್ಮ ಅಜ್ಜಿ ಸೈನ್ ಮಾಡ್ತಾರೆ ಗಾಯ್ಸ್. ನಮ್ಮ ಅಜ್ಜಿ ಸಿಗ್ನೇಚರ್ ಅದು ಇಂಗ್ಲಿಷು ಕನ್ನಡದಲ್ಲಿ ಎರಡರಲ್ಲೂ ಮಾಡ್ತಾರೆ. ನಾವು ಅಷ್ಟೆಲ್ಲ ಓದಿದ್ರು ಒಂದು ಕನ್ನಡ ಇಂಗ್ಲಿಷ್ ಸ್ವಲ್ಪ ಸ್ವಲ್ಪ ಅಷ್ಟು ಬಿಟ್ರೆ ಇನ್ ಯಾವ ಭಾಷೆನೂ ಬರಲ್ಲ, ಝೀರೋ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ like, share, comment and subscribe ಮಾಡಿ. ಅಮ್ಮ ಲೈಕ್ ಶೇರ್ ಕಮೆಂಟ್ ಅನ್ನಮ್ಮ, like share comment
Like, share, comment.
ಎಲ್ಲ ಮಾಡಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, bye.